ಏ ಹೊಲಕ್ಕೆ ಹೋಗಿ ನೋಡಿವ.
ಇಲ್ಲಿ ನಿಮ್ಮ ತೋಟಕ್ಕೆ ಗೊಂಜಾಳ ಸೀತ್ನೇದು ಇರ್ಬೇಕೀಗ.
ಹ್ಞೂ ಈಗ ಯಾವ್ದು ಸಿಗ್ತದೆ? ಈಗಿನ ಬಗಲ್ ಹಾಕ್ಲತ್ತಾವ.
ಬಗಲ ಹಾಕ್ಲಾಕತ್ತೇವ, ಹೆಗಲ ಹಾಕ್ಲಾಕತ್ತೇವ, ಭಾರಿ ಕಾಲ ಇದಾತ ನಿಂದ.
ಏನ್ ಮಾಡೋದನ?
ಹ್ಞೂ ಮೂಳೆ ಹಿಂಗೆ ಓಡಿ ಹೊಂಟಲ್ಲ ಕರಿನ.
ಕರೀವನ.
ಏ ಬಾರ ಬಾಯ್ಲೆ ಬಾಯ್ಲೆ ಬಂದಾರ ಬಾಯ್ಲೆ.
ಏ ಬಾರ ಮಾರಾಯ ಬಾ.
ಏನು ಅಲ್ಲೇ ನಿಮ್ದು ಏನು ಕಿರಿಕಿರಿ? ಕಂಡಪಟ್ಟಿ ಅವಸರ ಐತಿ ನಂದ.
ಏ ಒಂದ್ ಎರಡು ಮಿನಿಟ್ ಬಾರ.
ಅಂಥದ್ದೇನು ಅವಸರ ಇರ್ಬೇಕಂದು ಏನು ಹೆಗಡ್ದ ನೀವು?
ಭಾಳ ಹೆಗಡತಿ.
ನಮ್ಗಿಂತ ಏನು ಅವಸರ ನೀವಂದ? ಏ ಬರ ಬರೋಣ, ಏನು ಹೆಗಡ್ದ ಲೇಪ ಅವ?
ಬಾಲೆ ಬಾಳೆ ಗಡಪ್ಪ ಇವ. ಅಲ್ಲಪ್ಪ ಎಲ್ಲಿ ಹೊಟ್ಟಿ? ಹರಿಗೆಲ್ಲ ಹೊಟ್ಟಿದ ಎಲ್ಲಿ ಹೊಟ್ಟಿ?
ಏ ಹುಚ್ಚಿ, ಅಲ್ಲಿ ನಮ್ಮ ಮುತ್ತೆ ತಿರ್ಕೊಂಡಾನ, ಅದಕ್ಕಿಂತ ಏನು ಅವಸರ ಐತಿ ನಿಂದು? ಒಂದ್ ಸಣ್ಣ ಕರ್ದೆ ಕರ್ಯಾಕತ್ತಿ.
ಅಲ್ಲ ಏನ ಅವನ ಇಂಥ ಮಳ್ಯಾಗ ಮುದುಕ್ ತಿರ್ಕೋಬೇಕಾ? ಏನ್ ಬುದ್ಧಿಗಡೆ ಮುದುಕಪ್ಪ ಅದ. ಇಂಥ ಮಳ್ಯಾಗ ಮಂದಿ ಬರ್ಬೇಕು ಹೆಂಗ, ಹೋಗ್ಬೇಕು ಹೆಂಗ, ಹೋಗಿ ಮಣ್ಣು ಕೊಡುದು ಹೆಂಗ ಅಂತ ತಿಳಿಯಾಕಿಲ್ಲ ಮುದುಕಗ.
ನಿನ್ನಟ್ ಶಾಣೆ ಇಲ್ಲಲ್ಲ ಅವ ಮುದಕ. ಹಂಗ ಶಾಣೆ ಇದ್ದಂದ್ರ ಬರ್ನ್ಯಾಗ ತೀರ್ಕೊತಿದ್ದಾವ.
ನಿಮ್ಮ ಮುತ್ಯ ಸತ್ತಿದ್ದು ಭಾಳ ಅಂದ್ರೆ ಭಾಳ ಆನಂದ ಆತು ನನಗೆ, ಭಾಳ ಸಂತೋಷ ಆತ. ನಿಮ್ಮ ಮುತ್ಯ ಸತ್ತಿದ್ದು ಭಾಳ ಅಂದ್ರೆ ಆನಂದ, ಭಾಳ ಸಂತೋಷ ಆಗೈತೆ ನನಗೆ.
ನಮ್ಮ ಮುದಕ್ ಸತ್ರ ಒಳ್ಳೆ ಸಂತೋಷ ಆತನ. ಬುದ್ಧಿರಿ ಅಂದ್ ಬರ್ತತೆ ನಿಮ್ಮ ತಳಿನ ಅಡ್ಡಿ ಕ್ವಾಣ್ ಕ್ವಾಣ್ ಆಗಿಲ್ಲ, ಬುದ್ಧಿರಿ ಅಂದ್ ಬರ್ತತೆ.
ಏ ಏನ್ ಬಾದಿದೀವಿ ರೇಣಿ, ಸತ್ರ ಎಲ್ಲಾರು ಹಾಡಾಡ್ಕೊಂಡು ಹಾಡಾಡ್ಕೊಂಡು ಅಳ್ತಾರ. ನಿನಗೆ ಸಂತೋಷ ಆಗತ್ತ ಬಿಡದ್ರ ಬಾಯಿಗೆ ಒಂದ. ಯಾರ ಜೋಡಿ ಹೆಂಗ್ ಮಾತಾಡ್ ಗೊತ್ತಾಗೋದಿಲ್ಲ, ಯಾವಾಗ ಹೆಂಗ್ ಮಾತಾಡ್ಬೇಕಂತ ಗೊತ್ತಿಲ್ಲ.
ಹ್ಞೂ ಮತ್ತು ಮೊದ್ಲೇ ಹಂಗೆ ಪುರಾಣ ಐತದ ಮತ್ತೆ ಏನು
ಏನ್ ರೂಢ
ನಾ ಅಂತೇಳಿ ಸುಮ್ ಬಿಟ್ಟು ನಿನ್ನ ಚಪ್ಪಲಿ ಬಡ್ದು ನಿನ್ನ ಚೌಡಿ ಕಟ್ತಿದ್ರ. ಇವ್ ಇದ್ರ ಹುಸ್ಸುಳಿ ಮಗ ಬರ್ನಾಗ ಸಾಯ್ಬೇಕಿಲ್ಲ ಅಂತೇಳಿ ಇವ್ ಓದ್ತಾನ.
ಹಂಗೆ ಯಾಕೆ ಅನ್ಬೇಕಲ್ಲ ನೀ? ಏನು ಬುದ್ಧಿ ಇಲ್ಲ ನನಗೆ. ಇದ್ಲಿ ಕೂತ್ ಮೈಸಿಗೆ ಬುದ್ಧಿ ಹೇಳ್ತಿತ್ತ ಹಂಗೆ ನೀ ಮತ್ತು ನನಗಳು ಹೇಳಕ್ಕೆ ಬಂದಾನ ಇಲ್ಲಿ.
ಅವನಕ್ಕಿಂತ ಅರುಚಿದೀನಿ ಮಳ್ಳ ಮಳ್ಳ ಸತ್ರ ಒಳ್ಳೆ ಸಂತೋಷ ಆಕತ್ತಿ ನಿನ್ಗ, ಹೊಯ್ಕೊಳಕತ್ತಿ. ಇದ ಕರೆದ್ರೆ ನಿಮ್ಮ ಇನ್ನೇನ್ ಕರೆದ್ರೆ ನಿಮ್ಮ ಚಪ್ಪಲಿನ ಬಡುತ್ತಾನ.
ಈ ಚಪ್ಪಲ್ ಬಾಯಿ ಇಟ್ಟು ಹೋದ್ಲ ಸಂತೋಷ ಆತನ ಈಗ? ನಡಿ ಶಾಣೆ ಬಾ.
ಕಕ್ಕ
ಏ ಯಾಕಡೆ ಬಂದಿಲ್ಲ ಇಲ್ಲಿ ಯಾವ ಗುಬ್ಬಿ ಸುಳಿ ಇದ್ದಿದ್ದಿಲ್ಲ ಇಟ್ಟವರಿಗೆ.
ನಿಂದು ಬರೇ ಚಟಪ ನಿಂಬಿಕಾಯಿ ತರೋದು ಕಟ್ಟುದು.
ಏ ಮತ್ ದೇವ್ರ ಗುಡಿಗೆ ಅದು ಹೋಗೋಣ, ನಿಂಬಿಕ ಕೊಡೋಣ, ಕಟ್ಟಬೇಕಲ್ಲ ಬೋರಿಗೆ.
ಹೋಲ್ ಬಿಡ ಕಕ್ಕ, ನೀರ್ ಹೆಂಗೈತಿ ಬೋರಿಗೆ?
ಏ ನೀರೆಲ್ಲ ಮಣಗಂಡಿತ್ತು, ಬೋರ್ ಹಾಕಿದಿನ ಮೂರ್ ದಿನ ಮೂರ್ ಮಾರು ಸಿಗತೈತಿ. ಈಗ ಏನಾಗೈತೆ ಸಣ್ಣ ಹುಡುಗರು ಹುಚ್ಚು ಐತಲ್ಲ ಹಂಗಾಗತ್ತೈತಿ.
ಏ ಮರ ಹೊಂಡಕ್ ಹತ್ತೈತೆ ನೋಡ, ಹೊಂಡಕ್ ಹತ್ತದಲ್ಲಿ ಬಂಡ ನೀರ್ ಬಿದ್ದ ಆ ನಮನೆ ಮೂರ್ ಮಳ ಜಿಗದೈತಿ ಅದ.
ಏ ಹುಡುಗ, ಇದು ಹೊಂಡದಲ್ಲೋ, ಇದು ಕಂಡ ಬೇಡ, ಇದು ಕಂಡ
ಅಂದ್ರ
ಅಂದ್ರ ಮಾನ್ಯ ಅಂತ ಯಾವ್ದಲ್ಲಿ ಶಾಣ್ಯಾರ ಬಲ್ಲಿ ಹೋಗಿದ್ನಪ್ಪ, ಅವ್ರು ಬ್ಯಾರೆ ಹೇಳ್ಯಾರು.
ಹಾ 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 ಬ್ಯಾರೆ ಏನು ಕಕ್ಕ, ನಿಂದು ಬಾರಿ ಆತ್ಲ.
ಆಗ ಶಾಣ್ಯಾರ ಏನ್ ಹೇಳ್ಯಾರಪ್ಪ ಅಂದ್ರ, ಒಂದ್ ಆರ ಬೇಡೈತಿದ,
ಹಾ ಹಾ
ಅದಕ್ಕ ದಿಕ್ಕಿಲ್ಲದ ಅಂತ ತಂದ ಇಲ್ಲಿ ಹೋಗದೆ ಒಂದಾಗ ನಗದಲ್ತಿ ನೀರ್ ಬೀಳ್ತಂದಾರು.
ಏ ಕಕ್ಕ, ನೀ ಯಾಕಂಜಿ? ನನ್ನಂತವ್ರು ಇನ್ನ ಇಬ್ರದಾರ, ಅವ್ರಿಗೆ ಖರ್ಚು ಮಾಡಿದಾರ ಏಸ ಮರ ಹೊತ್ತು ನೋಡದ ಒಂದ್ ಹುಗ್ದ ಬಿಡ್ತಾರ ಇಲ್ಲ.
ಏ ಖರ್ಚಿಗೆ ಅಂಜ್ಬೇಡು, ಹೊತ್ತು ಮುನ್ನೂದ್ರಾಗ ತಂದು ಹೋದ್ರಾಗ ಹತ್ತು ಲಕ್ಷ ಹೋಗ್ಲೆ ಪಟ್ಟ ಬಿಡ್ತಾನೆ ನಿನಗ.
ಏ ನಡಿ ಕಕ್ಕ, ನೀ ಅಟ್ ಖರ್ಚು ಮಾಡಾಕತ್ತಿದ್ರೆ ಸದಾ ಡೀಲ್ ಮುಗಿಸೋಣ.
ನಡಿಯಪ್ಪ. ಏ ಡೀಲ್ ಅನ್ಕೋತ ನನ್ನ ಹೇಲಿಗಿಲಿ ಕೆಡಿವು
ಏ ಇಲ್ಲಿ ಬರೋ ಮರ, ನೀ ಯಾಕೆ ಅನ್ಸ್ತೀಯ?
ನೋಡ್ಲೆ ಮತ್ ಮುದ್ಕ್ಯಾ.
ಏ ಏನು ಹಾಡ್ತೀವಿ ಮರ ನೀ? ಕಂಡಾಪಟ್ಟೆ ಹಸು ಆಗೈತಿ ನನಗೆ, ಹಸು ಸಾಯಂಕಾಲ ಆತೈತೆ, ಭಾಳ ಹಸು ಆಗೈತಿ.
ಹೊಸೋಗೈತಿ ಹೊಸೋರ್ ಒಂದು ಕೆಲಸ ಮಾಡ್ಲಾ, ಈ ತೊಗರೆ ಕೀಟದ ಆಗ್ಯ ನೋಡ, ಆರು ತಿನ್ನ.
ಹೆಂಗ? ಏ ಶ್ರಾವಣ ಐತಿಗ, ಶ್ರಾವಣದ ಮಾಂಸಾಹಾರ ತಿಂತಾರ ಯಾರ?
ಅಂದ್ರೆ ಶ್ರಾವಣ ಇರ್ಲಿಕ್ಕ ನೀ ಕೀಡಿನ ತಿನ್ನ ಬಿಡ.
ಏ ಕಿಡಿ ಹೆಂಗ್ ತಿಂತಾರ?
ನೀನೇ ತಿನ್ನ ಮತ್ತೆ ಶ್ರಾವಣ ಐತಿ ಅದನ್ನ ತರ್ತೆ.
ಇಲ್ಲಿ ಯಾರು ಗಳದರದು ಬಂದಾರನ ಬುತ್ತಿಸ್ಕೊಳ್ನ ಆದ್ರೆ
ಏನ್ ಬಿಡ್ ಬಿಡ್ಕೊಳ್ಳೋ ಚಟ ಬಿಡ್ಬೇಡ ನೀ, ಬಾ ಸುಮ್ಮಂದ ಹಗ್ಲಿಗೆ ಜೋಳಿಗೆ ಹಾಕೊಂಡು ಹೋಗಿ ಮಣಿ ಮಣಿ ರೊಟ್ಟಿ ಕೊಡ್ರಿ ಅವ್ವ, ರೊಟ್ಟಿ ಕೊಡ್ರಿ ಅವ್ವ ಅತ್ತೆ.
ಬೇಡ್ ತಿಂದವ ನಾಡ್ ಕಾಣ್ತೈತೆ ಹೇಳಿ ಹಿರಿಯರು ಹೇಳ್ತಾರ. ಕಿಡಿ ತಿನ್ನು, ಜಟ್ಟಿ ತಿನ್ನು,
ಈಗ ಬಿಡ್ಕೊ ಹೋಗ್ಯಾ ಊರಾಗ?
ಬೇಡ್ ತಿಂದ್ರೆ ನಡೀತೈತೆ, ತುಡುಗ್ ಮಾಡ್ಬಾರ್ದು ಹೇಳ್ಯಾರ. ಬಾಬಾ ಶಾನೇದಿ
ಬಾ.
ಅರ್ಧ ತಗೊಳ ಬಾ ಹಂಗಾರೆ.
ಯಪ್ಪ,
ನಿನ್ ತೆಗೈತ್ನ ನನಗೆ ಹೊಟ್ಟೆ ತೆಗೈತಿಲ್ಲ. ಅರ್ಧ ಅರ್ಧ ಮೊದ್ಲೇ ತೊಗೊಂಡ್ರೆ ಬರಾಡಕ್ಕಿತ್ಲ.
ಅರ್ಧ ಮರ ತಗೊಂಡ್ ಬರ್ಬೇಕಿತ್ಲ
ನಿನ್ನ ಮಾಡಿದೇವನ ಒಟ್ಟು ನನಗೆ ಇರಲಿ ಅಂತ ಹೇಳಿ
ಮತ್ತ ನನಗೆ ಬಡ್ಡಾಗ ಬರ್ಲಿ ಮತ್ತೆ ಊಟ ಕೊಡುತ್ತೆ.
ಎಟ್ ನಾಯಿ ತೆಗ್ದಂಗೆ ತೆಗ್ತೀರಿ ನೀ?
ನಾ ಎಲ್ಲ ಕಡ್ದ ಹೊರಗಿನ ನೀ ತಗೋ, ಒಳಗಿನ ನಾ ತೋತನ್ಲ.
ಹ್ಞೂ, ನೀನ್ ಹೆಂತಿಲ್ಲ.
ನೀ ಹೊರಗಿನ ತಿನ್ಲ.
ಏ ಬರ್ಪ.
ಅರ್ಬೇಕ ಇದು.
ನಂತ ಕರ್ಕೋತೈತ್ಲ.
ಅರ್ಕೋತೈತೆ.
ಹ್ಮ್
ಹೋಳಂಗ್ರ ಅದ್ರಲ್ಲಿ.
ಕರೆಕ್ಟ್ ನಡ್ಬರ್ಕ್ ಹೋತ.
ಇಬ್ರಿಗೆ ಸಮ ಮಾಡ ಮತ್ತ.
ಸಮಾನ ಮಾಡ್ತನ.
ಮತ್ತಿಲ್ಕ ನಾ ಅಗಳಿಗಿದ್ದನ ಮಾಡಿ ಸುಗಂಧ ಬಿಡ್ತಾನ. ಬಡ ಬಡ ಹೋಳಿ, ನೀ ಏನ್ ಲೇಟ್ ಮಾಡ್ತೀಯ?
ಏ ಗಪ್ಪಾಡ್ದೆ, ಏ ತಿನ್ನಾಕ ಬಡ್ಕೋತಿ.
ಹಿಡ್ದಾಂಗ ಹೋಳಿ ಆಡ್ ಮಾಡಿದ್ರೆ ಹಸು ಆಗೈತೆ ನನಗೆ.
ಯಪ್ಪು, ಚಾಕು ಇದು ಅಡ್ಕೋತತ್ತು.
ಏನಾತ? ಹರ್ಕೋತೈತು.
ಹ್ಮ್.
No, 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 no.
ಏನಾಯ್ತು?
ಬಾಳ್ ಬ್ಯಾನ ಆಯ್ತು.
ಏನ್ ಮಗ?
ನಿನ್ ಕಣ್ ಮುಂದೆ ಕಾಡ್ಕೋತ ಹತ್ತಿರ.
ಚಾಕೋತಿದ್ಲ ಹರ್ಕೊಟ್ಟ.
ಹಾ.
ಭಾಳ ಚಲೋ ಆತ್, ಭಾಳ ಸಂತೋಷ ಆತ್ ನನಗೆ ಹಿಂಗಾಗಿದ್ದು. ಭಾಳ ಭಾಳ ಆನಂದ ಆತ್ ನನಗೆ. ಆನಂದ ಸಂತೋಷ ಆತ್ ಹಿಂಗಾಗಿದ್ದು ನಾನು.
ತಳಿನ ಹಡ್ಡಿ ಏನಾಗೈತಿ? ನನ್ಗೆ ಅಡ್ಕೋತ ಸಂತೋಷ ಆಗೈತೆ ನನಗೆ. ಆ ಈಗ ನನ್ ಬಟ್ ಹೋಗೈತಿ, ನಿನ್ಗೆ ಆನಂದ ಆಗೈತೆ.
ಏ ಮಗನೇ, ಬಟ್ಟಿ ನೀ ಚಚ್ಕೊಂಡಿ ನನ್ನ ಮ್ಯಾಗ ಯಾಕದ?
ಮತ್ತ ಆನಂದ ಆಗೈತಿ ನನಗೆ, ಸಂತೋಷ ಆಗೈತೆ ನನಗೆ ಬಾಳ.
ಮಗ ಹಂಗ ಅಡುಚ.
ನಡಿ ಮಗನ, ಹೇಳ್ತ ನಡಿ.
ಯಪ್ಪ.
ನಡಿ ನಿಮ್ಗಳ ನೀ ಇದ್ರ ಎಟ್ಟು ಸಾತ್ರ ಎಟ್ಟು. ಕರಗಾಲ್ತ ಹಡ್ಡಿ. ಎಲ್ಲದಕ್ಕೂ ಸಂತೋಷ ಆತು, ಆನಂದ ಆತು. ಸತ್ರು ಸಂತೋಷ ಆತತ್ತ, ಆನಂದ ಆತತ್ತ. ಅದಕ್ಕೆ ಡೊಕಣ್ಯಾಗ ನುಗ್ಗಿಸಿ ಬಂದನಲ್ಲಿ ಬಿದ್ದು ಸಾಯೋಲಕ್ಕ.
ಏನು ಒಲೆ ಇನ್ನ ಹುಡ್ಕಾಡಿದ್ರೆ ಸಿಗೋಲಾಗ್ಯಾವ.
ಕಾಕ ಕಾಕ, ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡಲ್ಲಿ ಮಣ್ಣಗಂಡ ಐತು ಒಂದು, ಅದನ್ನ ತಂದು ಬಿಡು.
ಹಾಂ ಹ್ಞೂ
ನಾನು ಏ ಒಂದು ಐಡಿಯಾ ಮಾಡೋಣ, ಒಂದು ಐಡಿಯಾ.
ಹೆಂಗ?
ಹಿಂಗ ಹಿಂಗೆ ಒಳಗೆ ಹಾದಾರಲ್ಲ, ಹಿಂಗೆ ಹಾದ ಹಿಂಗೆ ಬಂದ್ಬಿಡು ನಿಂಗೆ.
ಹಾಂ ಹಿಂಗಾದ್ರೆ ಬರ್ನ.
ಏ ಇಲ್ಲೇ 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 ಐತಿ ಬಾ.
ಹಾಂ, ಇಲ್ಲಿ ಇಲ್ಲಿ ಬೇಡ, ಇಲ್ಲೇ ಹಿಂಗೆ ಹೋಗುಣತೆ ಬಾ ಬಾ.
ಇಲ್ಲಿ ಬಾ, ಬಾ ಬರ್ರಿ. ಏ ಇಲ್ಲಿ ಬರ್ರಿ, ಹಂಗೆ ಮಾಡಬೇಡ್ರಿ. ಅಲ್ಲಿ ಅದಾನ ಪಟ್ನೆ ಆ ಕಾಲಿಗೆ ಈ ಕಾಲಿಗೆ ಇಬ್ರು ಹಾಯ್ದು ಮುಂಡಿಗೆ ಇಬ್ರು ಹಿಡ್ದ ಬಾಯಾಗ ಅರಿಬಿ ತುರುಕಿ ಬಿಡೋಣ ಬಾ.
ಹಾಂ, ಪಟ್ಟ ಗಪ್ ಗಪ್ಪ ಮಾಡಿಬಿಡುನು.
ಏ ಏ ಯಾರೋ ನೀವು? ಏ
ಏ ಬಿಡ್ರಿ, ಏ ಬಿಡ್ರಿ.
ಏ ಏ ಬಿಡ್ರಿ ಅಣ್ಣ.
ಏ ತಗೋರ್ಲೆ ತಗೋರ್ಲೆ, ಅವ್ರ ಅರ್ಬಿಗ್ರಿ ತಗೋರ್ಲೆ.
ಏ ಬಿಡ್ರು. ಏ ಏ ಏ ಏ ನನಗೆ ಎಲ್ಲಿ ತಗೊಂಡ್ರು?
ಏ ಏ ಗಪ್ಪಲೆ.
ಏನು ಜನ ಅಂತ
ತಗೋರ್ಲೆ, ಇನ್ನೇನು ಮುಗಿಸೇ ಬಿಡುನು ಸ್ವಲ್ಪ.
ಕುಂದ್ರ.
ಏ ಸುಮ್
ಮತ್ ಕುದಸು
ಇಡ್ರಿ ಇಡ್ರಿ, ಕಾಲ್ ಮುರಿದ್ರಿ ತೆಳಗ್.
ಏ ರೊಮ್ಮಲ್ ಇರ್ತಗಪ್ಪ ಲೆಪ್ಪ.
ಗಪ್. ಏ ಏನ್ ಹುಚ್ಚದೇವ್ ಕಕಾನೆ, ಅಲ್ಲಿ ಹೋಗಿಕೈತ ಮಾತ್ರ ಇಲ್ಲೇ ಸತ್ತು ಗಿತ್ತಾರ ತೆಗಿಯದನ್ ರುಂಬಾಲ.
ಹಿಂಗ ಬಾಯ್ ಬಾಳ್ ಮಾಡ್ತಾನ ಬಾಯ್.
ಏ ಬಾ ಏ ಕಕ್ಕ ಮೂಗೊಂದ್ ಬಿಟ್ಟು ಬಾಯಿ ತುರ್ಕ ಬಾಯ ತುರ್ಕ ಟವೆಲ.
ತುರ್ಕೊ ಹುಡುಗ ಏನ್ ಬಾದಿದೀನಿ
ಗ್ಯಾಪಿಗೆ ಬಿಡ್ಲಾ ಒಂದ.
ಏ ಹುಡುಗರು ದೊಡ್ಡ ಕೆಲಸ ಮಾಡಿದಳು ಮಾರ, ಹೆಂಗಾರೆ ಆಗಲಿ ಹೆಚ್ಚು ಹೇಳಿ ನಮ್ಮ ಬೋರಿಗೆ ಒಂದು ನೀರೊಂದು ಹೆಚ್ಚಾದ್ರೆ ಸಾಕು. ಏ ಚಲೋ ಕೆಲಸ ಮಾಡಿದ್ರಪ್ಪ ಹುಡುಗರು. ಯಾವುದೋ ಒಂದು ತಂದ ಕಾಣ್ತಾರ ಹುಗಿದು ಬಿಡು ಮತ್ತೇನು ಬೇಷ್ ಆತ ಹುಡುಗರು ಚೆನ್ನಾಗಿ ಭಾಳ.
ಯಪ್ಪ ಬಾಯ್ ಮಾಡ್ಬೇಡ ಯಪ್ಪ, ಬಾಯ್ ಬಾಳ್ ಮಾಡತ್ತ ಸುಳಿ ಮಗ ಮತ್ ಮಂದಿಗೆ ಕುಡಿಯಾದ್ರು ಗಪ್ಪನ ಸನಿಕೆ ಗುದ್ಲಿ ತಗೋರೋ ಯಪ್ಪ.
ಹಿಚ್ಚು.
ಏ ಯಾಕೆ ಕೂತು ಸತ್ ಗಿತ್ತು ಹೋ ಮರ, ಇಲ್ಲಿ ಚಂದಾಗಿ ಕುಡ್ಸ್ರಿ, ಹಂಗ್ಯಾಕೆ ಆಟ ಹೋಗಿದ್ರಿ ಅದನ್ನ ತೊಗೊಂಬರ್ರಿ. ಅದು ಸತ್ರ ಏಜ್ ಆಗುದಿಲ್ಲ ಹೋಪ, ಇಲ್ಲಿ ತಂದು ಕೇಸಿಂದ ಹೇಳ್ರಿ.
ಏ ತಳಕ್ ಹೋದ್ರ ಸಮ ಕಾಲ್ ಹೇಳು, ಕಾಲ್ ಮ್ಯಾಗ ಕಾಲ್ ಹೇಳೋಣ.
ಗುದ್ದಿ ಸಣಿಗೆ ಇಲ್ಲ ಓ ಸುಮ್ಮ ಕಡೆ ದೇವ್ರು ಹಸರು ಮಾಡ್ರಿ.
ಹಾ ಮುದುಕ ಗುದ್ದು ಸೊಲ್ಕಿನ ಮರ್ತು ಬಂದಿರ್ಲಿ ಬೆಟ್ನ್ಯಾಗ.
ಏನ್ ಆಪ್ ಸುಳ್ಳು ಮಕ್ಕಳು ಇದಿರು.
ಓಣಿ
ದಗದ್ರ ಹಂಗ ಮಾಡುದನ್ನ
ಏ ಹೋಗಲೇ ಗುದ್ಲಿ ಸನಿಕೆ ತುಂಬ ಹೋಗಿ ಪಟ್ಕನೆ ಹೊಡ್ಕೋತೋಗ.
ಹಂಗ ಹೋಯ್ತೊಂಬರ್ಲೆ.
ಹೋಗ್ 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 ಪಟ್ ಹೋಗ ಹೋಗ್ ಓಡು ಓಡ ಓಡು ಲೇ ತೊಂಬ
ಈ ಕಡೆ ಚಪ್ಪರ್ ಮೆಟ್ನ್ಯಾಗ ಅದ ನೋಡ್ತಮ್ಮ, ಜಲ್ದಿ ಹೋಗ.
ಏ ತಮ್ಮ ಮಾದಾವ್ ಚಾಪಿ ಹುಡುಗ ಬರಲಿಲ್ಲ, ನೀವು ನೀನು ಹೋಗಿ ತೊಗೊಂಬಾರ ಹೋಪ.
ಹಂಗತಿ ಯಾಕ?
ಹಾಂ ಹಾಂ ಹ್ಞೂ ಹಿಡ್ತೀನಿ ಹೋಗಾರ.
ಹಂಗಾದ್ರೆ ಇದಟ್ಟ ಕೈ ಹಿಡಿತೇನೆ ಹೋಗೇ ಬರ್ತಾನ.
ಇಡಿ ಗಚ್ಚ ಹಿಡಿಪ್ಪ ಇಡಿ. ಓ ಮುದ್ಕ್ಯಾ
ಏ ಸಂಗು ಬಾ ಇಲ್ಲಿ ಯಾಕ ನೋಡಿದ್ವಿ ಕೆಲಸನ ಭಾಳ ಉಪ್ರೇಟ್ ಆಗಂಗೆ ಕಾಣುದು ಬಾ.
ಯಾಕಪ್ಪ ಏನಾತು ಕಾಕ, ಏನಾತು
ನೋಡ್ಗಾಯಿ ಗೊತ್ತಪ್ಪ, ನಿನಗಾರ ಗೊತ್ತಾಗ್ಲಿಲ್ಲ ಇದು ಬಟ್ ಮಂಡಾಗೈತೆ ನಮಗೆ ಹೇಗೆ ಹಾಕತ್ತೀನಿ ಇದು.
ಏನಾತಪ್ಪ? ಮತ್ ಜೀವ ಐತ್ಲೆ
ಅದು ಜೀವದಲ್ಲಿ ಮಟನ್ ಮಂಡಾಗೈತೆ, ಏನು ಮಾಡೋದು ಅದನ್ನ? ಏನು ತೊಗೊಂಡು ಏನು ಮಾಡೋದು? ಹೋದ್ ಬಿಡ್ರಿ ಆ ಕಡೆ ಬ್ಯಾಡ.
ಕಾಕ? ಹಂಗಂದ್ರೆ ಇದು ನಡ್ಯಾಂಗಿಲ್ಲೇನ?
ನಡೆಯಂಗಿಲ್ಲ ಓಪ, ಕಾರ್ಯಕಟ್ಟನಾಗಿದೆ ಓ, ಎಲ್ಲಿ ಉಪಯೋಗ ಇಲ್ಲ ಇದು.
ಹೌದಾ?
ಹಾಂ ಮತ್ತು ಇದು ಯಾಕೆ ತಂದಿರಿ? ಬೇಡ ಹೋಗಿ ಮತ್ತೊಂದು ತೊಗೊಂಬರ್ರಿ, ನಮ್ಗೆ ಬ್ಯಾಡ ಇದನ್ನು.
ಇನ್ನು ಮಾತು ಹೋಗುದಾ ಏನ?
ಹಾಂ
ತೊಗ್ಗೋ ನಿನ್ನ ಗಾತ ಆತದ.
ಏಪ ಅದಕ್ಕೇನಾಕತ್ತಿ ಹೋಗದ್ ಬಿಡು ಇಲ್ಲಿ.
ರಗಡದ ಟಿಕೆಟ್ ಸುಳ್ಳು ಇರ್ತಾವೆ, ಮತ್ತೊಂದು ತೊಗೊಂಬಾರ ಮರ, ಇದನ್ನು ಬಿಟ್ಟು ಬಿಡ್ರಿ ಆ ಕಡೆ.
ಇದಕ್ಕೂ ದಿಕ್ಕಿಲ್ಲ ಓಯಪ್ಪ, ಇದಕ್ಕೂ ದಿಕ್ಕಿಲ್ಲ.
ಏ ಅದಾವ ಅದಾವ
ಯಾವ್ದು ಮತ್ತೆ ಇದು ಬ್ಯಾಡ ಇದು ನಮಗೆ.
ಏ ಕಕ್ಕ ಇದು ಮೊದಲ ಹೇಳಿಲ್ಲ ನೋಡ, ಹೊಡಿ ಹೊಡಿ ಒಂದ್ ಬಟ್ ಮಾಡತ್ ಹೇಳ್ಬೇಕಲ್ಲ,
ಏ ನಾವು ಬರಾಗ ನೋಡೇ ಇಲ್ಲ ತಮ್ಮ, ಇದನ್ನ ಬರಾಗ ನೋಡಿದ್ರೆ ಅಲ್ಲೇ ಬಿಟ್ಟು ಬರ್ತಿದ್ದೆ ಇದನ್ನ.
ಇದು ಹೇಳ್ಬೇಕಲ್ಲ, ಇದು ಹಂಗ ಗಪ್ಪ ಕೂತೈತಿ.
ತೆಬಗಂಡಿ ಹೇಳ್ಬೇಕಿಲ್ಲ.
ಮೊಬೈಲ್ ಯಾರಿಗಾರ ಹೇಳಿದ್ರೆ ಹೆಂಗ್ ಮಾಡಿದವ ಪಕ್ಕ ತಾಕಿದ್ ಮಾಡ್ಲೇ ಮುದ್ಕ್ಯಾ ಇಲ್ಲ ಎಂದ್ರೆ ಮೊಸರು ಮಗನ ಮಾಡಿ
ಏ ಹೋಗ ಈಗ ನೀ. ಏ ನಿಂದ್ರ ನಿಂದ್ರ ನಿಂದ್ರಿ, ಈಗ ನಿನ್ನ ಬಿಡ್ತೇವ. ಊರಾಗ ಹೋಗಿ ಎಲ್ಲಾರ ಕಟ್ಟಿ ಮ್ಯಾಗ ಕೂತಿರ್ತಾರ ನಾಲ್ಕು ಮಂದಿ ಪಂಚ್ರ. ಏನಾರ ಇಲ್ಲಿ ನಡ್ದಿದ್ ಬಾಯ್ ಬಿಟ್ಟಿ ನಿಂದ ಮುಗಿದ್ ಕತಿ ಮತ್ತ. ಏನ
ಹೊಳ್ಳಿ ಬಂದಾಗ ಹುಗದ ಬಿಡ್ತೆ ಮತ್ ನಿನ್ನ.
ಏನ ಅಡ್ಡ ನಿಟ್ಟ ಹಾಕಿ ಕೃಷ್ಣಾ ನದಿ ಪುಲ್ ಬಂದತಿ, ಒಗದ ಬಿಡ್ತೇವ ಮತ್ತ. ಏನ ಹೇಳ್ಗಿಳಿ ಹುಷಾರ
ಹೇಳ್ಬೇಡ ಹೇಳ ಹೋಲ್ ಬಿಡ್ರಿ ಬಿಡ್ರಿ ಹೋಲಿ ಬಿಡ್ರಿ ಹೋಲಿ.
ತಾಕಿತ್ತ. ಹಾ ಹೋಗ.
ಯಪ್ಪ ಯಪ್ಪ, ಬರೇ ಕೈಲಿ ಕಡಕಾದಿಲ್ಲ ಅವ್ರ ಕೈಯಾಗ. ಈಗ ನನ್ನ ಜೀವಂತ ಹೋಗಿದ್ದೀರ. ಆ ಬಸ್ಸು ಎಲ್ಲಿ ತಿಳ್ ತಿಳ್ದಂಗ ಕಾಣತ್ತವಂಗ. ನಾನು ಕೈ ಚಾಕೋತಾನ ಆನಂದ ಆತು, ನನಗೆ ಭಾಳ ಸಂತೋಷ ಆತು ಅಂದವ. ಹಂಗ ಅವನು ಸುಟ್ಟಿಗೆ ಹೊಡೆದ ಹೊಡೆದ ಡೊಂಗ್ನ್ಯಾಗ ಹೋಗಿದ್ ಬನ್ನಿಪ್ಪನ. ಅಕಸ್ಮಾತ್ ನನ್ನ ಕೈಗೆ ಚಾಕು ಹತ್ತಿರ್ಲಿಕ್ಕಂದ್ರ ಇವತ್ತು ನಾವು ಜೀವಂತ ಹೋಗದ ಬಿಟ್ಟಿದ್ರು ನಾವು. ಅವ್ರು ನಾಲ್ಕೈದು ಮಂದಿ ಪಾ ಅದಾರ ಅವ್ರ, ಅವರೇ ಕೇಳ್ಯಾರು. ಒಬ್ಬ ಗುದ್ಲಿ ತೊಗೊಂಬತಾನ, ಒಬ್ಬ ಸಲಿಗೆ ತೊಗೊಂಬತಾನ, ಒಬ್ಬ ಎಡಿಗೆ ತೊಗೊಂಬತಾನ. ಬರ ಬರ ಅವ್ನು ತೆಗ್ದ ಹೋಗಿ ಬಿಡಿದ್ರು ನಾನು. ಬ್ಯಾಡ ಮರ, ಅವನಿಂದ ಉಳ್ಕೊಂಡು ಇವತ್ತು ಪಾಪ ಏನು ಇವು ಎದ್ದತ್ತೋ ಇದು ಮಾಡ್ತಿ ಅರಿವತ್ತು ಹೋಗಿ ಎಬ್ಬಸ್ನಗಪ್ಪ. ಯಪ್ಪೋ ಏನು ಕದ್ದು ಎತ್ತರದ್ದು ಮರಾಯ ಅದು. ಆಗಳಿ ಪಾಪ ಇಲ್ಲಿದ್ದು ನುಗ್ಗಿಸ್ಕೊಟ್ಟು ನಮ್ಗ ಸತ್ತಾನು ಅದಾನೋ ಯಾರು ಗೊತ್ತ. ಪಾಪ ನುಗ್ಗಿಸ್ಕೊಡ್ಬಾರ್ದಪ್ಪ ನಾವು. ಏ ಬಸವ, ಬಸವ, ಏ ಬಸವ, ಏ ಬಸವ, ಏ ಏ
ಯಪ್ಪ, ನಾ ಏನು ಮಾಡಿದ್ರು ಅಣ್ಣನೇ?
ಏನ ಏನು ಮಾಡಿದ್ರು ಹೇಳಪ್ಪ ಇದ್ರ ಮ್ಯಾಗ.
ಚಾಕು ಅದು ನೀ ಹತ್ಕೊಂತ ನಾನು ಇಲ್ಲಿ ತೆಗೆದೋಗಿ
ನಾನು ತಪ್ಪಾಗಿದ್ದೇವಪ್ಪ.
ಅಡ್ಜನ ಮಗನ ಪೇರುಕಾಯಿ ಕಂಡಿಲ್ಲ. ಒಂದ್ ಪೇರುಕಾಯಿ ಜೀವ ಹಾಡ್ಲಾಕ ಒಂದಾಗುದ್ರ ನೀ
ಇಲ್ಲ ಇಲ್ಲ ಇಲ್ಲ, ತಪ್ಪಾದಪ್ಪ, ನೀವು ನುಗ್ಗಿಸ್ಕೊಡ್ಬಾರ್ದು. ನಾ ಇಬ್ರು ನಾವು ಜೀವದ ಗೆಳೆಯರಲ್ಲ.
ಸುಮ್ ಸಾವಿರ ತಪ್ಪ ತಂದ ಬರೋಬ್ರಿ ಆಕತೆ. ಮತ್ತೆ ಈ ಕಡೆ ಹೋಗುತ್ತೆ ಏನೇನ?
ಏ ಇಲ್ಲ, ಈ ಪೇರುಕಾಯಿ ಹೊಳಗ ನಮ್ ಚಾಕು ಹೊತ್ತ ನೀ ಆನಂದ ಆತು ಸಂತೋಷ ಆತು ಅಂದ. ನಿನಗೆ ಏನ್ ಗೊತ್ತಾಗಿತ್ತು ಮೊದಲ? ನನಗೆ ಅಲ್ಲಿ ಮುಂದೆ ಆನಂದ ಆತ, ನನಗ ಸಂತೋಷ ಆತ.
ಇಲ್ಲಿ ನಾನು ಹೆಣ ಒಳಗ ಹೋಗುದ್ ಹೋಗಿಲ್ಲ, ಅದಕ್ಕೆ ಆನಂದ ಆತ ನೋಡೆ.
ಏ ಇಲ್ಲಿ ಏನ್ ಹೋಗೋದ್ ಹೋಗಿಲ್ಲ ನೀನು, ನನಗೆ ಭಾಳ ಕೆಟ್ಟ ಆತ್ ಕರೆ. ಅಲ್ಲಿ ನನಗೆ ಸಂತೋಷ ಆತ. ಅಲ್ಲಿ ನನ್ನ ಜೀವಂತ ಹುಡುಕಾಕತ್ತಿದ್ರು ಓ ಮಾರಾಯ.
ಹಾ
ಹಾ ಅಲ್ಲಿ ಬೋರಿ ನೀರ್ ಬಿದ್ದಿಲ್ ಹೇಳಿ ಆರ ಬೇಡ ಹೇಳಿ ನಾನು ತಗೊಂಡ್ ಹೋಗಿ ನಾಲ್ಕು ಮಂದಿ ಜೀವಂತ ಹುಗಿಲಾಕತ್ತಿದ್ರು ಓ ಮಾರಾಯ. ನಾನು ಹಿಂದಿನ ಕೈಗೆ ಚಾಕು ಹತ್ತಿ ನಾನು ಬಟ್ ಮಾಡಾಕಿತ್ಲ.
ಹಾ
ಏ ಬಟ್ ಮಾಡ ಹತ್ತಿದ್ರು ಅಲ್ಲಿ ಚಾದಕ್ ರೆಡಿ ಆಗಲ್ಲ ಬಿಡ್ರಿ ಅವ್ರ ಹೇಳಿ ಇವನ್ ಮುದುಕತ್ತಪ್ಪ ಬಿಟ್ರು ಹರಿಯಾಲ ಬನ್ಯ. ಅಲ್ಲೆಲ್ಲ ನನಗೆ ಸಂತೋಷ ಆತ್ಕರೆ.
ಹ್ಮ್
ನೀನ್ ಏನ್ ಇಲ್ಲಿ ದೊಡ್ಡ ಡೊಕಣ್ಯಾಗ ದಡಿ ಮತ್ತೆ ಹೋಗುದಿಲ್ಲ, ಅದ ನನ್ನ ಮನ್ಸಿಗೆ ಬಾಳ ಕೆಟ್ಟ ಅನ್ಸಪ್ಪ.
ಹ್ಮ್
ನಾವು ಹೋದ
ನೀ ಒಗ್ದಿದ್ದು ನನಗೆ ಭಾಳ ಆನಂದ ಆತ, ಭಾಳ ಸಂತೋಷ ಐತಿ ನನಗೆ. ನೀ ಏನ್ ಅಲ್ಲಿ ಮ್ಯಾಗಿಂದ ಏನು ಒಗದಿಲ್ಲ, ನಂಗೆ ಭಾಳ ಆನಂದ, ಭಾಳ ಸಂತೋಷ ಆತ.
ಹಾ
ಹಿಂಗಾಗಿದ್ದು ಭಾಳ ಅಂದ್ರೆ ಆನಂದ, ಭಾಳ ಸಂತೋಷ ಆಗೈತಿ ನನಗೆ.
ಇಲ್ಲಿ ಡೊಕಣ್ಯಾಗ ಹೋಗಿದ್ದಿಲ್ಲ ಹಂಗ್ಯಾಂಗ?
ಹೌದು, ಈಗ ನೀನು ಚಾಕು ಐತೈತಿ, ಬಟ್ ಮಂಡಾಗೈತಿ.
ಹಾ
ಅವರು ಚಾಜಕ್ ಬರೋದಿಲ್ಲ ಅಂತ ಹೇಳ್ಕೊಂಡ ಬಟ್ ಮುಕ್ಕಾಗೈತೆ ಅಂತ ಹೇಳಿ ನೀನ್ ಬಿಟ್ಟಾರ.
ಹಾ
ನಾನು ಐದು ಐದು ಹತ್ತು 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 ಇಪ್ಪತ್ತು ಇಪ್ಪತ್ತು ಬಟ್ ಸುದ್ದದ ನಾನು. ನೀನು ಬಿಡ್ತಿದ್ರು, ನಾನು ತೆಗ್ ತೆಗ್ದು ನಾನು ಹೋಗಿದ್ ಬಿಡ್ತಿದ್ರು ಅಲ್ಲಿ ಬೋರಿನ ಬಡ್ಡಾಗ.
ಹೋಮ ಏ ನೀ ಆನಂದ ಆತು ಸಂತೋಷ ಆತು ಏನ್ ಮಾತು ಮಾಡ್ತೀರ? ಏ ಇದು ಅಂದದ್ ಬಾಳ ಸರಿ ನೋಡ. ಏ ಇನ್ ಮುಂದೆ ಯಾವತ್ತು ಅನ್ಕೋತ ಇರ್ಪಾನಿ, ಆನಂದ ಆತು ಸಂತೋಷ ಅನ್ಕೋತ ಇರ್ಬೇಕ.
ಅದಕ್ಕ ಭಗವದ್ಗೀತೆ ಒಳಗೆ ಶ್ರೀಕೃಷ್ಣ ಪರಮಾತ್ಮ ಒಂದ್ ಮಾತು ಹೇಳ್ಯಾನ, ಆಗುದೆಲ್ಲ ಒಳ್ಳೇದಕ್ಕ, ಆಗಿದ್ದು ಒಳ್ಳೇದ, ಮುಂದ ಆಗುದು ಒಳ್ಳೇದಕ್ಕ ಅಂತ ಹೇಳ್ಯಾರಲ್ಲ.
ಹೌದು. ಹ್ಮ್ ಹ್ಮ್ ಹೌದು.
ಬಹಳ ಸಂತೋಷ ಆತು ನಂಗೆ, ಬಹಳ ಆನಂದ ಆತ. ನಡಿ ಹೋಗು ನಡಿಪ.
ನಡಿ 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 ಹೋಗುನ್.
ಕರೆ ಎಲ್ಲ ಆನಂದ ಆತು, ಸಂತೋಷ ಆತು. ಕರೆ ನಾನು ಸೊಂಟ ಒಂದ್ ಮುರ್ದತ್ ಏನ್ ಮಾಡ್ತೇನು?
ಸೊಂಟ ಬರ್ತೈತಿ ದವಾಖಾನೆ ಹೋಗೋಣ.
ಹ್ಮ್, ದವಾಖಾನಿಗೆ ರೊಕ್ಕದಾವ ನಿಂತಾಕ?
ಹ್ಮ್ ಏ ನಿನ್ ಕಡೆ ಬಾರ.
ಹಾ.